ಜೈ ಗುರುದೇವ. ಬುದ್ಧಿಯವರಿಗೂ ಮತ್ತು ಗುರುಜಿಗೂ ಮಾತಾಜಿಗೂ ನನ್ನ ಸಾಷ್ಟಾಂಗ ಪ್ರಮಾಣ ಪ್ರಣಾಮಗಳು ಹಾಗೂ ಎಲ್ರಿಗೂ ನನ್ನ ನಮಸ್ಕಾರಗಳು. ಒಂದು ವರ್ಡ್ ಇದೆ, what what things at. ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ. ಆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸಂಗನಕಲ್ಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಂಗ್ಲೀಷಲ್ಲಿ ಒಂದು ವರ್ಡ್ ಇದೆ, ಕನ್ನಡದಲ್ಲಿ ಇಂಗ್ಲೀಷಲ್ಲಿ what what things at what what times happen, that that things at that that times happen happen ಅಂತ ಹೇಳ್ತಾರೆ. ಅದು ಕನ್ನಡದಲ್ಲಿ ಯಾವ್ಯಾವ ಸಮಯಕ್ಕೆ ಏನಾಗಬೇಕು ಅದನ್ನೇ ಸ್ವಲ್ಪ ತಮಾಷೆಗೆ ಹೇಳ್ತಾ ಇದ್ದೀನಿ. ನಾನು ಸುಮಾರು ದಿನದಿಂದ ಯೋಗ ಮಾಡ್ಬೇಕು ಅಂತೇಳಿ ಅನ್ಕೊಳ್ತಾ ಇದ್ದೆ, ಆದರೆ ಆ ಯೋಗ ಮಾಡಲಿಕ್ಕೆ ಈ ಯೋಗ ಕೂಡಿ ಬಂತು. ಆ, ಸುಮಾರು ದ- ವರ್ಷಗಳ ಹಿಂದ್ಗಡೆ ನಮ್ಮ ಸ್ನೇಹಿತರ ರವಿಚಂದ್ರ ಮತ್ತು ರಾಘವ ರೆಡ್ಡಿ ಅಂತ ಇದ್ದಾರೆ. ಅವ್ರು ಹೇಳ್ತಾ ಇದ್ರು, ಸರ್ Ananda yoga pranayama ಅಂತ ಶಿವಲಿಂಗ ಮಠದಲ್ಲಿದೆ, ಬನ್ನಿ ಬನ್ನಿ ಅಂತೇಳಿ. ಆದರೆ ನನಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಮೊನ್ನೆ ಲಾಸ್ಟ್ ಈ ಶನಿವಾರ ಅಲ್ಲ, ಮೊನ್ನೆ ಶನಿವಾರ ನಮ್ಮ ಸ್ನೇಹಿತರು ವನೂರ್ ಸ್ವಾಮಿ ಅಂತೇಳಿ ಒಂದು ನಮ್ಮ ಸ್ನೇಹಿತರನ್ನ, ಮತ್ತೊಬ್ಬ ಸ್ನೇಹಿತ ಕೃಷ್ಣಮೂರ್ತಿ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬರ್ರಿ ಅಂತ ಅಂದ್ರು. ನನಗೆ ಏನು ಗೊತ್ತಿಲ್ಲ, ಸುಮ್ಮನೆ ಬಂದೆ. ಇಲ್ಲಿ ಬಂದ ತಕ್ಷಣ ಯೋಗ ಮಾಡ್ಲಿಕ್ಕೆ ಅವ್ರು ಸೇರ್ಕೊಂಡಿದ್ರು. ನನಗೂ ಇಷ್ಟ ಇಷ್ಟ ಇರಲಿಲ್ಲ, ಆದ್ರೂ ಬಲವಂತದಿಂದ ಸೇರ್ಕೊಂಡೆ. ಆದ್ರೆ ಆ ನಂತರ ನನ್ನಲ್ಲಿ ಆಗಿರುವ ಅದ್ಭುತ ಬದಲಾವಣೆಗಳನ್ನ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ, ನನಗೆ ಊಟ ಆದ ತಕ್ಷಣ ಒಂಥರ ಹೊಟ್ಟೆ ಉಬ್ಬರಾಗ್ತಾ ಇತ್ತು. ಈ ಪ್ರಾಣಾಯಾಮದಿಂದ ಮತ್ತು ಯೋಗಾಸನದಿಂದ ನನ್ಗೆ ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ ಆಗಿದೆ. ಈಗ ಎಷ್ಟೇ ಊಟ ಮಾಡ್ತೀನಿ, ಮೊದಲು ನಾನು ಅನ್ನ ಎರಡು ಇಡ್ಲಿ ತಿಂದ್ರೆ ಒಂಥರ ಹೊಟ್ಟೆ ಉಬ್ಬುತ್ತಾ ಇತ್ತು. ಈಗ ಇಷ್ಟು ತಟ್ಟೆಯಲ್ಲಿ ಇಷ್ಟು ಕಾಳು ಹಾಕೊಂಡು ಇಷ್ಟು ಹಣ್ಣುಗಳು ಹಾಕೊಂಡು ತಿಂತಾ ಇದ್ದೀನಿ. ನನಗೆ ಆಶ್ಚರ್ಯ ಅನಿಸುತ್ತೆ. ಆಮೇಲೆ ನಮ್ಮ ಟೀಚರ್ಸ್ ಹೇಳ್ತಿರೋ, ಅಲ್ಲ ಸರ್ ಕೇವಲ ಬರೀ ಎಂಟೇ ಎಂಟು ದಿನದಲ್ಲಿ ನೀವು ಒಂಥರ ಹೊಟ್ಟೆ ಕರಿಗಿತ್ತು, ಒಂಥರ ಸ್ಲಿಮ್ ಆಕ್ಟಿವ್ ಕಾಣ್ತಾ ಇದ್ರಿ. ಸುಮಾರು ಜನ ಯ- ವರ್ಷಾನುಗಟ್ಲೆ ಎಷ್ಟೆಷ್ಟೋ ದುಡ್ಡು ಕೊಟ್ಟು ಹೋಗ್ತಾರೆ, ಆದ್ರೆ ನಿಮ್ದು ಭಾರಿ ಎಫೆಕ್ಟ್ ಇದೆ ಬಿಡಿ ಸರ್ ನಿಮ್ಮ ಯೋಗ ಪ್ರಾಣಾಯಾಮ ಅಂತಂದ್ರು. ನಿಜವಾಗ್ಲೂ ನಾ ಎಲ್ಲರೂ ಹೇಳ್ತಾರೆ, ಬಿ ಪಿ ಬಂದ್ಮೇಲೆ ಶುಗರ್ ಬಂದ್ಮೇಲೆ ನಾವು ಯೋಗಕ್ಕೆ ಹೋಗ್ಬೇಕಂತೇಳಿ. ಇಲ್ಲಿ ಈ ಯೋಗ ಮತ್ತು ಪ್ರಾಣಾಯಾಮ ಮಾಡ್ಲಿಕ್ಕೆ ಯಾವುದೇ ವಯಸ್ಸಿಲ್ಲ. ಚಿಕ್ಕ ಮಕ್ಕಳು ಈಗ ಆ, ಸ್- ನ- ನಮ್ಗಿಂತ ಚಿಕ್ಕವರು ಇರೋದು ಬಂದರೆ, ನಮ್ಮ ವಯಸ್ಸಲ್ಲಿ ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ಪ್ರತಿಯೊಬ್ಬರು ಮಸ್ಟ್ ಅಂಡ್ should ಈ Ananda yoga pranayama ಮಾಡ್ಲೇ ಕಲೀಲೇಬೇಕು. ಇಲ್ಲಿ ಬಂದು ಈ, ಈ ಕುಸ್- ಗುರುಗಳ ಆಶೀರ್ವಾದವನ್ನು ಪಡೀಲೇಬೇಕು. ಆನಂತರ ನನ್ನಲ್ಲಿ ಒಂಥರ ಲೇಸಿನೆಸ್ ಇತ್ತು. ಆ, ನಾನು ಯಾವಾಗಲೂ ಎರಡು ವರ್ಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಾನು ಅಲ್ರಾಮ್ ಇಡ್ತಾ ಇದ್ದೆ. ಪ್ರತಿದಿನ ಅದು ಅಲ್ರಾಮ್ ಹೊಡಿತಿತ್ತು, ಆಫ್ ಮಾಡ್ತಿದ್ದೆ. ಮೊನ್ನೆನೂ ಹೊಡೆದಾಗ ನಮ್ಮ ಆಂಜನೇಯ ಸರ್ ಬೈದ್ರು, ಏ ವಿಜಯ್ ಅದನ್ನ ಆಫ್ ಮಾಡು ಅಂತೇಳಿ. ಅಂದ್ರೆ ಅಷ್ಟು ಲೇಜಿ ಇದ್ದೆ. ಆದ್ರೆ ಇಲ್ಲಿ ಪ್ರಾಣಾಯಾಮಕ್ಕೆ ಸೇರ್ಕೊಂಡ್ಮೇಲೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಈ ಯೋಗ ಪ್ರಾರಂಭ ಆಗಿ ಎರಡನೇ ದಿನ ಅಥವಾ ಮೂರನೇ ದಿನ ಗೊತ್ತಿಲ್ಲ, ಆ ಗುರುಗಳ ಕಾರು ಮುಂದೆ ಬಂತು. ಜಸ್ಟ್ ಅದ್ರ ಹಿಂದ್ಗಡೆನೆ ಅವ್ರು ಕಾರು ಒಳಗಡೆ ಬಂತು, ನಾನು ಹಿಂದ್ಗಡೆ ಬಂದೆ. ಅವ್ರು ಏನಾಯ್ತು, ಗುರುಗಳು ಕಾರು ಇಳಿದು ಒಳಗಡೆ ಬರ್ಲಿಕ್ಕೆ ಅಷ್ಟೊಳಗಡೆ ನಾನು ಒಳಗಡೆ ಬಂದು ಕುಂತ್ಕೊಂಡೆ. ನನ್ನ ನಂತರ ಅಷ್ಟೊಳಗೆ ಗುರುಗಳು ಬಂದ್ರು. ಆನಂತರ ಮಂಜುನಾಥ ಪ್ಲಸ್ ಯಾರೋ ಲೇಟಾಗಿ ಬಂದ್ರು. ಒಂದೇ ಒಂದು ನಿಮಿಷ ನಾನು ಒಳಗಡೆ ಬಂದು ಕುಂತ್ಕೊಂಡೆ, ಅವರು ಲೇಟಾಗಿ ಬಂದ್ರು, ಅವ್ರನ್ನ ವಾಪಸ್ ಕಳಿಸಿದ್ರು. ಅದು ನನ್ನಲ್ಲಿ ಬಹಳ ಒಂಥರ ಟೈಮ್ ಸೆನ್ಸ್ ಬಗ್ಗೆ ಬಹಳ ಅರಿವು ಮೂಡಿಸ್ತು. ನಾನು ಈ ಥರ ಇದು ಮಾಡಬಾರ್ದು ಅಂತೇಳಿ ಆ, ನಾನು ನಮ್ಮ ಸ್ನೇಹಿತರಿಗೆ ಹೇಳ್ತಿದ್ದೆ, ಸರ್ ನೀವು ನಾಲ್ಕು ಗಂಟೆಗೆ ಎದ್ದ ತಕ್ಷಣ ನನಗೆ ಕಾಲ್ ಮಾಡ್ರಿ ಅಂತೇಳಿ. ಆ ನಂತರ ಅವತ್ತಿಂದ ಪ್ರತಿದಿನ ನಾನು ಮೂರೈವತ್ತಕ್ಕೆ ವಿತೌಟ್ ಅಲ್ರಾಮ್ ಇಡ್ತಾ ಇದ್ದೆ. ಅಲ್ರಾಮ್ ಇಡೋಕ್ಕಿಂತ ಮುಂಚೆ ಒಂದು ಈ ಎದ್ದ ತಕ್ಷಣ ನಾನು ಎದ್ ಎಚ್ಚರಾಗ್ತಿದ್ದೆ, ಅಲ್ರಾಮ್ ಹೊಡಿತಿದ್ದೆ. ನಾನೇ ನಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ ಕರಿತಾ ಇದ್ದೆ. ಆನಂತರ ನನ್ನಲ್ಲಿ ಒಂಥರ ಹೊಸ ಚೈತನ್ಯ ಬಂತು, ಆಕ್ಟಿವ್ನೆಸ್ ಬಂತು. ಆನಂತರ ಆಹಾರದ ಪದ್ಧತಿ ಬಗ್ಗೆ, ನಾನೊಬ್ಬ ತಿಂಡಿಪೋತ, ನಾನು ಲೆಕ್ಕ ಹಾಕೊಂಡಿದ್ದೆ. ನಾನು ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ, ಇನ್ನು ಹನ್ನೆರಡು ದಿನ ಇದೆ, ಏನೇನು ತಿನ್ಬೇಕು ಏನೇನಿಲ್ಲ ಅಂತೇಳಿ. ಅವತ್ತು ಶನಿವಾರ ದಿನ ಪೂರ್ವಭಾವಿ ಸಭೆ ಆದಾಗ ಅವತ್ತು ಶನಿವಾರ ದಿನ ಇತ್ತು. ಏ ಮತ್ತೆ ನಾಳಿಂದ ಸಂಡೇ ಸ್ಟಾರ್ಟ್ ಆಗುತ್ತೆ, ಏನ್ ತಿನ್ನಕ್ಕಾಗಲ್ಲ ಅಂತೇಳಿ ನಾನು ಸಾರ್ ಕರ್ಕೊಂಡೋಗಿ, ಬರೀ ಸರ್ ಇವತ್ತೇ ಲಾಸ್ಟ್ ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೆ. ಅಷ್ಟು ತಿಂಡಿ ಪೋತ. ಆದ್ರೆ ನನಗೆ ನಾಲಿಗೆ ರುಚಿ ಇರ್ಬೇಕು. ನನ್ಗೆ ಹೇಳ್ತಲ್ಲ, ಆ, ಕ- ಕಬಾಬ್ ಅಂತೆ, ಮತ್ತೆ ಗೋಬಿ ಅಂತೆ, ಪಾನಿಪುರಿ ಅಂತ ಅವೆಲ್ಲ. ಆದ್ರೆ ಇಲ್ಲಿ ತಿಂದ್ಮೇಲೆ ಇವಾಗ ಯೋ- ಯೋಚನೆ ಆಗ್ತಾ ಇದೆ, ಅಷ್ಟು ದಿನ ಬಿಟ್ಟಿದ್ದೀನಲ್ಲ ನಾನು, ಏ ಪರವಾಗಿಲ್ಲ, ನಾನೊಬ್ಬ ಸಾಧಕ ಅಂತ ಅನಿಸ್ತಾ ಇದೆ. ಆ- ಆ- ಆಮೇಲೆ ನಮಗೆ ಒಳ್ಳೆ ಆಹಾರ ಪದ್ಧತಿ ಯಾವುದು, ಯಾವುದು ತಿನ್ಬೇಕು, ಯಾವುದು ಬಿಡಬೇಕು ಅಂತೇಳಿ ಸ್ವಂತ ಅನುಭವ ಆಯ್ತಲ್ಲ, ಈಗ ನಮಗೆ ಅರಿವಾಗ್ತಾ ಇದೆ. ಆನಂತರ ಗುರುಗಳು ಕೇವಲ ನಮಗೆ, ನಾನು ಇಲ್ಲಿ ಬಂದಿದ್ದು ಯೋಗ ಕಲೀಲಿಕ್ಕೆ ಮಾತ್ರ, ಆದ್ರೆ ಯೋಗ ಜೊತೆ ಗುರುಗಳು ಸಂಸ್ಕಾರ ಕಲಿಸಿದ್ರು, ಜೀವನದ ಮೌಲ್ಯಗಳನ್ನ ಕಲಿಸಿದ್ರು. ಈ ಎಲ್ಲ ಆ, ನಾವೇನು ಅವ್ರಿಗೆ ಕಾಣಿಕೆ ಕೊಟ್ಟಿದ್ವಿ, ಅದು ನೋಡ್ರೆ ಬಹಳ ಕಡಿಮೆ ಅಂತ ಅನಿಸ್ತಿದೆ. ಮೊದಲು ನನಗೆ ಜಾಸ್ತಿ ಅಂತ ಅನಿಸ್ತು, ಇಷ್ಟು ಅಮೌಂಟ್ ಕೊಡ್ಬೇಕಲ್ಲಪ್ಪ ಯಾಕೋ ಜಾಸ್ತಿ ಅಂತ ಅನಿಸ್ತು. ಆದ್ರೆ ಇ- ಇವಾಗ ಏನ್ ಅನ್ಸುತ್ತೆ, ಬಹಳ ಕಡಿಮೆ ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದು ಜೆ ಸಿ ಕಾರ್ಯಕ್ರಮ ಅಂತ ಹೇಳ್ತಾರೆ, ಅದಕ್ಕೂ ನಾನು ಆ, ಖಂಡಿತ ಹೋಗೇ ಹೋಗ್ತೀನಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.